Hi guys, welcome to our YouTube channel. ಎಂಚೊಲ್ಲರ್ ಮಾತೆರ್ಲ? ಯಾನಂತೂ ಮಸ್ತ್ ಹುಷಾರುಲ್ಲೆ ಪನೊಂದು ಇನಿತ ವ್ಲಾಗನ್ ಕಂಟಿನ್ಯೂ ಮಲ್ತೊಂದುಲ್ಲೆ. ಇನಿ ಬೊಲ್ಪು ಬೇಗ ಲಕ್ಕುದು ತಿಂಡಿಗ್ ರೊಟ್ಟಿ ಮಲ್ತಿತ್ತೆ, ಕಾರ್ಲ ಪೋರೆ ಇತ್ತುಂಡು ಅಂಚ. ಹಾಯ್ ಗಾಯ್ಸ್, ಯಾನಿತ್ತೆ ಒಡೆಗ್ ಪಂಡ ಬಜಗೋಳಿ ಪಿದಾಡಿಯೆ. ದಾಯೆ ಪಂಡ ಎನ್ನಮ್ಮನ ಉಂದು ಏನ ಪಂಡ ಬೀಡಿದ ಎನ್ನನ ಪುಸ್ತಕ ಕೊರೊಂಡು ಬಜಗೋಳಿಡ್. ಅಂಚ ಬಜಗೋಳಿ ಪೋಡು. ಬೊಕ್ಕ ದಾದ ಪಂಡ ಅಲ್ತಿರ್ದು ಏನ್ ಮಾಳ ಪೋಡು ಅಂದುಲ್ಲ ಆಂಟಿನ ಇಲ್ಲಗ್. ಅಗ್ಲೆ ಕಾಲ್ ಮಲ್ತಿಜಿ, ಇತ್ತೆ ಕಾಲ್ ಮಲ್ಪೊಡು. ಇತ್ತೆ ಪೋನಾಗ ಉಲ್ಲೆರ್ ಇಜ್ಜೆರ್ ಅಂದ್. ಅಡೆ ದಾಯೆ ಪೋಪುನು ಪಂಡ ಎನ್ನ ಬಾಲೆದ ಡ್ರೆಸ್ ಸ್ಟಿಚ್ ಮಲ್ಪೊಲು ಎನ್ನ ಅಕ್ಕ. ಅಕ್ಕ ಟೈಲರ್, ಅಂಚ ಆಲ್ ಡ್ರೆಸ್ ಪೂರ ಸ್ಟಿಚ್ ಮಲ್ಪೊಲೆ. ಅಂಚ ಕೊರ್ರ ಬೊಕ ಎನ್ನಲ ಡ್ರೆಸ್ ಸ್ಟಿಚ್ ಒಂಜಿ ಕೊರ್ರೆ ಇತ್ತುಂಡು. ಅಂಚ ಇತ್ತೆ ಪೋವೊಂದುಲ್ಲೆ, ತೂವೊಡು ಉಲ್ಲೆರ್ ಇಜ್ಜ ಅಂದ್. ಇತ್ತೆ ಕಾಲ್ ಮಲ್ಪುಗ ಅಕ್ಲೆಗ್, ದಾದ ಪನ್ಪೆರ್ ತೂಕ, ಬೊಕ್ಕ ತಿಕ್ಕುವೆ. ಬೈ. ಆಂಟಿ ಕಾಲ್ ಮಲ್ತೆ, ದಾದ ಪಂಡ ಯಾನ್ ಕಾಲ್ ಮಲ್ತಿನೇಟ ಆಂಡ್ ಸೀದಾ ಮಿನಿ ಪೋತುವೆ. ಅಕಲ್ಲ ಇಪ್ಪೆದಿಜೆರ್, ಅಕುಲು ದಾದನ ದೇವಸ್ಥಾನ ಪಿದಾಡೊಂದುಲ್ಲೆರ್ಗೆ. ಬೊಕ್ಕ ಕಾಲ್ ಮಲ್ತೆ, ಕಾಲ್ ಮಲ್ತೆ ಅಕಲ್ಲ ಬೇಗ ಬರ್ಪೆರ್ಗೆ, 18 ಬರ್ಪೆ ಪಂಡೆರ್. ತೂವೊಡು, ಬಜಗೋಳಿಡ್ ಪೂರ ಬೇಲೆ ಆಯಿ ಬೊಕ್ಕ ಕಾಲ್ ಮಲ್ಪೊಡು, ದಾದ ಪನ್ಪೆರ್ ತೂಕ. ಜೋಡ್ಕಟ್ಟೆ ಮುಟ ಬಸ್ಸಿಟ್ ಪೋದು ಬೊಕ್ಕ ಅಲ್ತರ್ದ್ ಯಾನ್ ಬಜಗೋಳಿ ಪೋಪುನ ಬಸ್ಸಿಟ್ ಪೋಯೆ. ಬಜಗೋಳಿ ಪೋದು ಬಜಗೋಳಿ ಜತ್ತೆ. ಜತ್ತುದು ಎಂಕಲ್ನ ಅಮ್ಮನ ಬೀಡಿದ ಬೇಲೆ ಚೂರು ಮಲ್ಪರೆ ಇತ್ತುಂಡು, ಬೀಡಿದ ಪುಸ್ತಕ ತೋಜಾವರ. ಅಂಚ ಯಾನ್ ಆಫೀಸ್ ದಂಚಿ ಪೋಯೆ ಬೀಡಿದ. ಎಂಕ್ ಇನಿ ಇತ್ತಿಜೆರ್, ಅಂಚ ಎಲ್ಲೆ ಬಯ್ಯಡ್ ಬರ ಪಂಡೆರ್. ತೂವೊಡು ಆಂಟಿನಡೆ ಪೋದು ಬನ್ನಗ ದಾದ ಆಪುಂಡಂದ್ ತೂಕ. ಇತ್ತೆ ಒಂಜಿ ಚಾ ಪರ್ಕ ಪೋದು. ಬಜಗೋಳಿಡ್ ಚಾ ಪೂರ ಪರ್ದ್ ಯಾನ್ ಮಾಳ ಪೋಪುನ ಬಸ್ಸಿಟ್ ಪೋಯೆ. ಗಾಯ್ಸ್, ಇತ್ತೆ ಯಾನ್ ಆಂಟಿನ ಪೋವೊಂದುಲ್ಲೆ, ಮೂಲೊರ್ತಿ ತೂಲೆ.
ನಿಕಲ್.
ದಾದಿ ನಿಖಿಲ್ ದಾನಿ ದೇವಸ್ಥಾನ ಪೋತುನು, ದಾನಿ ದೇವಸ್ಥಾನ ಪೋತುನು ನಿಖಿಲ್.
ಆಂಡ ಅಡಿಗೆ ಆಂಟಿ ದೂರ ಮೂಲು ಕೋರಿ ಏನ ಪಂಡ ಕೋರಿ ಇತ್ತೆ ಕಟ್ ಮಲ್ತೊಂದುಲ್ಲ ಮೋಲು ಹೀರೋಯಿನ್ ಮೋಲು ಏತ್ ಬೊರ್ಲತ ತುಲೆ ಒಲ್ಪಾರ್ ಒಲ್ಪಾರ್ ತುಂಡಲ ಪೊರ್ಲಿ. ನೆಕ್ಸ್ಟ್ the ಮದಿಮಲ್ ಎಂಕ್ಲ ಬ್ಯೂಟಿ ಆಫ್ ತುಳುನಾಡು ರಕ್ಷಿತನ ಜೆರಾಕ್ಸ್ ಮೋಲ್ ಅತ್ತೆ ಗೈಸ್ ಮೊಲ್ಲ ಗುರ್ತುಂಡಿ. ಹ್ಞೂ. ಸುದೀನ ಚಿಕನ್ ಸಾರು.
27 ಗತ್ತ ಬರ್ತದೆ. ಮಾರ್ಚ್ 27.
ಮಾರ್ಚ್ 27.
ಸಂತನ.
ದಾದ?
ಬರ್ಡೇ.
25.
25, 27 ಗಾನ ಶಿವಾನಿ.
ಏನು? 27 ಗಾಲ್ನ.
ಹಾಯ್ ಗಾಯ್ಸ್, ಯಾನಿತ್ತೆ ಇಲ್ಲಿ ಎಂಕ್ಲ ಆಂಟಿನ ಇಲ್ಲಡ್ ಪಿದಾಡ್ನಿ. ಮೂಲು ಅಕ್ಲು ಆಲ್ ಹೊಡ್ತಿತ್ತಿಲ್ಲ, ಅಲ್ಲಿ ಮೇಲೆ ಅಲ್ತೊಂದುಲ್ಲ ಮೀನು ಪೋಂದುಂಡು. ಪಿದಾಡ್ನಿ, ಬೊಕ್ಕ ತಿಕ್ಕುಗ. ಹಾಯ್ ಗಾಯ್ಸ್, ಯಾನಿತ್ತೆ ಮಾಳಾರ್ದ್ ಜತ್ತುದು ಮಾಳ ಬತ್ತದಿತ್ತೆ ಜೋಡ್ಕಟ್ಟೆ ಸ್ವಲ್ಪ ನಡ್ಕೊಂಡು ಪೋಂದುಲ್ಲೆ. ನನ ಮೂಲು ಬಸ್ ಬತ್ತುದು ರೆಂಜಾಳ ಪೋಡು. ಸಾಕು ಬೇನಿದೆ. ಬಸ್ ನಲ್ಲ ಲೇಟ್ ಉಂಡು ಬರ್ರ, ದಾದ ಅಲ್ಪ ನಂದು ಗೊತ್ತಾವೊಂದಿಜ್ಜಿ. ವೆಯ್ಟ್ ಮಲ್ಪುನು ಒಂತೆ, ಬೊಕ್ಕ ತೂವೊಡು. ದಾಲ ತಿಕ್ಕಣ ಪೋಪುನು, ಇಜ್ಜಿಂಡ ಬಸ್ಸಿಗೆ ಪೋಪುನು. ಬೊಕ್ಕ ತಿಕ್ಕುವೆ. ಪೇನ್ ತೂಪುನೆ ಬಾಬು ಬುಲ್ಲು, ಪೇನ್ ತೂಪುನೆ ತಾತನ. ತಾತನ ಪೇನ್ ತೂಪುನೆ. ಬರ್ಚಿಲೆ ಬುಲ್ಲು. ಒಂದು ವಿಡಿಯೋನು ಇಡೀಗೆ ಎಂಡ್ ಮಲ್ತೊಂದುಲ್ಲ. ಇಷ್ಟ ಆದಿತ್ತಿನ ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಲ್ಪುನ ಮದಪೊಚಿ. ಮಾತೆರ್ಲ ಸಪೋರ್ಟ್ ಮಲ್ಪುಲೆ ಪನೊಂದು ನೆಕ್ಸ್ಟ್ ವಿಡಿಯೋ ತಿಕ್ಕುವೆ. Take care, bye bye, love you all.